ರಾಜ್ಯ ಬಿಜೆಪಿಯಲ್ಲೀಗ ಹಿಂದೂ ವರ್ಸಸ್ lingayat ಫೈಟ್. ವಿಜಯೇಂದ್ರ ವಿರುದ್ಧ ಮತ್ತೆ ತೊಡೆ ತಟ್ಟಿದ ರೆಬಲ್ಸ್. ಬಿಜೆಪಿಯಲ್ಲಿ ಸದ್ಯ ಬಣ ರಾಜಕಾರಣ ಮುಗಿಯಲ್ಲ, ಮುಗಿಯೋ ಹಂತಕ್ಕೆ ಬಂದರೂ ಅದನ್ನು ಯತ್ನಾಳ್ ಬಿಡಲ್ಲ, ಮತ್ತೆ ಎಳೆದುಕೊಂಡೇ ಹೋಗ್ತಾರೆ. ಅಷ್ಟರ ಮಟ್ಟಿಗೆ ವಿಜೇಂದ್ರ ವಿರುದ್ಧ ಯತ್ನಾಳ್ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಅದರಲ್ಲೂ ಈಗ ರಾಜ್ಯ ಕೇಸರಿ ಪಾಳ್ಯದಲ್ಲಿ ನೀನಾ ನಾನಾ ಪಾಲಿಟಿಕ್ಸ್ ಜೋರಾಗ್ತಾ ಇದೆ. ಅಧ್ಯಕ್ಷ ಸ್ಥಾನದಲ್ಲಿ ವಿಜೇಂದ್ರನ ಯಾವುದೇ ಕಾರಣಕ್ಕೂ ಒಪ್ಪಲ್ಲ ಅಂತಿರೋ ಯತ್ನಾಳ್ ವಿರುದ್ಧ ರಾಜ್ಯದಲ್ಲಿ ಬಿವೈವಿ ಪರ ಶಕ್ತಿ ಪ್ರದರ್ಶನಕ್ಕೆ ರೇಣುಕಾಚಾರ್ಯ ಅಂಡ್ ಟೀಮ್ ಮುಂದಾಗಿದ್ದು ಎಲ್ಲರಿಗೂ ಬಹಿರಂಗ ಆಹ್ವಾನವನ್ನ ನೀಡಿದ್ದಾರೆ. ಈ ಸಮಾವೇಶ ಯತ್ನಾಳ್ ಅಂಡ್ ಟೀಮ್ ಕಿವಿಗೆ ಬಿದ್ದು ಅವರು ಒಂದು ಸಮಾವೇಶ ಘೋಷಣೆ ಮಾಡಿಬಿಟ್ಟಿದ್ದಾರೆ. yediyurappa ಹಾಗೂ ಅವರ ಕುಟುಂಬ ಬಿಜೆಪಿಗೆ ಎಷ್ಟು ಅನಿವಾರ್ಯ ಅನ್ನೋದನ್ನ ಈ ಸಮಾವೇಶ ಮಾಡಿ ಹೈಕಮಾಂಡ್ಗೆ ಸಂದೇಶವನ್ನ ರವಾನೆ ಮಾಡಬೇಕು. ಇದರಿಂದ yediyurappa ಕುಟುಂಬದ ವಿರುದ್ಧ ಪದೇ ಪದೇ ದೂರು ಕೊಡ್ತಿರುವವರ ಮಾತು ನಂಬಬೇಡಿ ಅಂತ ಹೈಕಮಾಂಡ್ಗೆ ಸಂದೇಶ ರವಾನೆ ಮಾಡುವ ಉದ್ದೇಶ ರೇಣುಕಾಚಾರ್ಯ ಅಂಡ್ ಟೀಮ್ನದ್ದು. ಆದ್ರೆ ಇದಕ್ಕೆ ಪ್ರತಿತಂತ್ರ ರೂಪಿಸಿದ ಯತ್ನಾಳ್ ಅಂಡ್ ಟೀಮ್ ಸಮುದಾಯ ಜಪ ಮರೆತು ಧರ್ಮದ ಜಪ ಶುರು ಮಾಡಿದೆ. ನಾವು ಉತ್ತರ ಕರ್ನಾಟಕದಲ್ಲಿ ಎಲ್ಲ ಸಮುದಾಯಗಳನ್ನ ಸೇರಿಕೊಂಡು ಹಿಂದೂ ಸಮಾವೇಶ ಮಾಡ್ತೀವಿ ಅನ್ನೋ ಸಂದೇಶವನ್ನ ರವಾನೆ ಮಾಡಿದ್ದಾರೆ.
ಮೊದಲೇನೊಂದು ಹವಾ ಇಟ್ಟಿದ್ರು ವೀರಶೈವ ಲಿಂಗಾಯತರಂದ್ರೆ ಪೂಜ್ಯ ತಂದೆಯವರು. ವೀರಶೈವ ಲಿಂಗಾಯತರು ಏನಾರೇ ಪೂಜ್ಯ ತಂದೆಯವ್ರ ಮಗನ ತೆಗೆದ್ಬಿಟ್ರೆ ಬಿಜೆಪಿ ಮುಗಿದೋಗ್ಲಿಲ್ಲ. ಬಿಜೆಪಿ ಹಿಂದುತ್ವ ಧರ್ಮ ಇದೆ. ಯಾವ lingayat ವೀರಶೈವ ಎಲ್ಲ ಹಿಂದುತ್ವದ ಒಂದು ಭಾಗನೇ. ಲಿಂಗಾಯತರು ಹಿಂದೂಗಳ ಬಿಟ್ಟಿಲ್ಲ, ಸಮಸ್ತ ಹಿಂದೂಗಳ ರಕ್ಷಣೆ ಮಾಡುವಂತ ನಾಯಕ ಬೇಕಾಗಿತ್ತು. ವೀರಶೈವ lingayat ಬಿಜೆಪಿ ತಗೊಂಡ್ರೆ ನೀವು ಅಲ್ಲೇ ಕೊಂಡಿರ್ತೀರಿ. ನಿಮ್ಗೆ ಬೇಕಾಯ್ತು ಸನಾತನ ಹಿಂದೂ ಧರ್ಮ ಉಳಿದ್ರೆ ಲಿಂಗಾಯತರು ಉಳಿತಾರೆ. ಸನಾತನ ಹಿಂದೂ ಧರ್ಮ ನೀವು ಬಿಟ್ರೆ ಅಂದ್ರೆ ನೀವು ಇಲ್ಲಿ ಉಳಿಲಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಹಿಂದುತ್ವ ಭಗವಜಣ್ಣನೇ ನಮ್ಗೆ ಏನೋ ನಮ್ಮ ಪ್ರಾಣ ರಕ್ಷಣೆ.
ಬಿಜಾಪುರ ಜಿಲ್ಲಾಧ್ಯಕ್ಷ
ಏನ್ ಅವ ಏನ್ ಮಾಡ್ಕೊತಾನ ಮಾಡ್ಕೊಳ್ಳಿ ಅವ್ನ ವಿಜೇಂದ್ರ, ಯಾರು ಕೇಳೋರು? ನಮ್ಗೆ ಏನ್ ಬರ್ತದ ಅದು ಮಾಡ್ತಾನೆ. ಅವ ಅವ್ರ ಅಪ್ಪ ಹಿಂಗೆ ಮಾಡ್ಕೊತ ಬಂದ. ನಮ್ಮ ವಿರುದ್ಧ ಇದ್ದವ್ರು ಮಾಡೋದು ಅವ್ನ ಚಟ ಐತೆ. ಅಪ್ಪ ಮಕ್ಕಳು ಮಾಡ್ಯಾರ ಮಾಡ್ತಾರೆ.
ಸಚಿವ ಅಸಮಾಧಾನ.
ಸಮಾಧಾನ ಅಲ್ಲ, ಅವ್ ಬರ್ಲ ವಿಜೇಂದ್ರ ಬಿಜಾಪುರ.
ಇನ್ನು ಯತ್ನಾಳ್ ಹಿಂದೂ ಸಮಾವೇಶ ಅಂತಿದ್ದಂತೆ ಅದಕ್ಕೆ ಟಕ್ಕರ್ ಕೊಡಲು ರೇಣುಕಾಚಾರ್ಯ ಟೀಮ್ ಸಜ್ಜಾಗಿದೆ. ಅದರಲ್ಲೂ ನಾವು ಸಹ ಹಿಂದೂಗಳೇ, ನೀವು lingayat ಸಮಾವೇಶಕ್ಕಾಗಿ ಒಗ್ಗಟ್ಟು ಪ್ರದರ್ಶನ ಮಾಡಿ ಎಂದು ಪರೋಕ್ಷವಾಗಿ lingayat ಸಮಾವೇಶಕ್ಕೆ ಯತ್ನಾಳ್ರನ್ನು ಆಹ್ವಾನಿಸಿದ್ದಾರೆ.
ಆಯ್ತಪ್ಪ,
yediyurappa, ನೀನು ಬಬಲೇಶ್ವರದ ಒಬ್ಬ ಪ್ರಭಾವಿ ಸಚಿವನ ಜೊತೆ ಮ್ಯಾಚ್ ಹೊಂದಾಣಿಕೆ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡೆ ಅಪ್ಪು ಪಟ್ಟಣ ಶೆಟ್ಟಿಗೆ ಟಿಕೆಟ್ ಬೇಡ ಅಂತೇಳಿ ನಿನಗೆ ನೀನು yediyurappa ಕಾಲಿಡ್ದು ಬಿಜೆಪಿ ಬಂದು ಟಿಕೆಟ್ ತಾಳಿಲ್ವ? ಅವತ್ತು yediyurappa ಭಾರಿ ಒಳ್ಳೆಯರಾಗಿದ್ರ? ನಿನ್ನನ್ನು ಬಲಿಪಶು ಮಾಡ್ತಾರೆ, ಬಲಿ ಕೊಡ್ತಾ ಇದಾರೆ, ಅರ್ಥ ಮಾಡ್ಕೋಬೇಕು. yediyurappa Veerashaiva Lingayat ಪ್ರಶ್ನಾತೀತ ನಾಯಕ, ಎಲ್ಲ ಸಮುದಾಯದ ನಾಯಕ, S C S T O B C, ಅರ್ಥ ಮಾಡ್ಕೋಬೇಕು.
ರೇಣು ಮನವಿಗೆ ಯತ್ನಾಳ್ ನೋ ಅನ್ನೋದಂತೂ ಫಿಕ್ಸ್. ಆದ್ರೆ ಈ ಎರಡು ಬಣಗಳು ಇಷ್ಟು ದಿನ ಕೇವಲ ಸ್ಥಾನಕ್ಕಾಗಿ ಫೈಟ್ ನಡೆಸ್ತಿದ್ರು. ಆದ್ರೀಗ ಧರ್ಮದ ವಿಚಾರವಾಗಿ ಬಿಜೆಪಿಯಲ್ಲಿ ಸಮರ ಶುರುವಾಗಿದೆ. ಆದ್ರೆ ಹೈಕಮಾಂಡ್ ಮಾತ್ರ ಯಾವುದಕ್ಕೂ ರಿಯಾಕ್ಷನ್ ಮಾಡದೆ ಗಪ್ ಚುಪ್ ಆಗಿದೆ. ಸದ್ಯ ಬಿಜೆಪಿಯಲ್ಲಿ lingayat ವರ್ಸಸ್ ಹಿಂದೂ ಅನ್ನೋ ಫೈಟ್ ಶುರುವಾಗಿದೆ. ಇದರಲ್ಲಿ ಯಾರು ಸಕ್ಸಸ್ ಆಗ್ತಾರೆ ಅನ್ನೋದನ್ನ ಕಾದು ನೋಡಬೇಕು. Political bureau, guarantee news, Bengaluru.